Sir ಹೇಳಿ, ಈಗ ಹಾಲು ಉತ್ಪಾದಕರ ಸಹಕಾರ ಸಂಘ ಏನು ಬೆಂಗಳೂರು ದಕ್ಷಿಣ ಕ್ಷೇತ್ರಕ್ಕೆ ಆಕಾಂಕ್ಷಿ ಆಗಿದ್ದೀರಿ, ಸಿದ್ಧತೆಗಳನ್ನು ಕೂಡ ಮಾಡ್ಕೊಳ್ತಾ ಇದ್ದೀರಿ. ಈ ಬಾರಿ ಸೋಮಶೇಖರ್ ತಮಗೆ ಅವಕಾಶ ಕೊಡ್ತಾರ ಅನ್ನೋದು?
ಬೆಂಗಳೂರು ದಕ್ಷಿಣ ತಾಲೂಕು ಹಾಲು ಉತ್ಪಾದಕರ ಸಹಕಾರ ಸಂಘ ಕ್ಷೇತ್ರ ಇದು ಹೊಸದಾಗಿರೋಂಥ ಕ್ಷೇತ್ರ. ಈ ಹಿಂದೆ ನಮ್ಮ ತಾವರೆಕೆರೆ ಹೋಬಳಿ ಮಾಗಡಿ ತಾಲೂಕಿಗೆ ಸೇರ್ತಿತ್ತು. ಉಳಿದಂಥ ಭಾಗವನ್ನು ಯಶವಂತಪುರ ಕ್ಷೇತ್ರದ ಉಳಿದಂಥ ಭಾಗವನ್ನು ಈ ಕಡೆ ಹಾರೋಹಳ್ಳಿಗೆ ಸೇರಿಸಿ ಈ ಎರಡು ಬೈಫರ್ಕೇಷನ್ ಆಗಿತ್ತು. ಆ ಸಂದರ್ಭದಲ್ಲಿ ತಾವರೆಕೆರೆ ಕ್ಷೇತ್ರದಿಂದ ನಿಲ್ಲಬೇಕು ಅಂದಾಗ ಮಾಗಡಿ ತಾಲೂಕಿನ ಸಹಕಾರ ಸಂಘಗಳು ಹೆಚ್ಚಿಗೆ ಇದ್ದಿದ್ದಕ್ಕೋಸ್ಕರ ಆ ಮಾಗಡಿ ತಾಲೂಕಿಗೆ ನಾವು ಸಹಕಾರ ಕೊಟ್ಟು ಈಗ ಸೋಮಶೇಖರ್ ಅವರು ಅವ್ರ ಹತ್ರನೂ ಮನವಿ ಮಾಡ್ಕೊತೀನಿ. ಸಹಕಾರ ರಂಗದಲ್ಲಿ ನಾನಾಗಲೇ ಸುಮಾರು 1996ರಿಂದ BDC ಬ್ಯಾಂಕಿನ ನಿರ್ದೇಶಕರಾಗಿದ್ದೀನಿ, 2 ಬಾರಿ ಅಧ್ಯಕ್ಷ ಆಗಿದ್ದೀನಿ. ಅದರೊಳಗೆ 2021ರಲ್ಲಿ ನಮ್ಮ ನಮ್ಮ ಶಾಸಕರು ಅದು ಮಾಜಿ ಸಚಿವರಂತ ST Somashekar ಅವರು ನನಗೆ BDC ಬ್ಯಾಂಕ್ನ ಅಧ್ಯಕ್ಷ ಆಗೋಕ್ಕೆ ಅವಕಾಶವನ್ನು ಮಾಡಿಕೊಟ್ರು. ಮತ್ತು ಅದೇ ರೀತಿ ನಾನು ಕೆಲಸನೂ ಕೂಡ ಮಾಡ್ಕೊಂಬಂದಿದ್ದೀನಿ. ಮತ್ತು ಜಿಲ್ಲಾ ಪಂಚಾಯತಿ 2 ಸಾರಿ ನಾನು ಜಿಲ್ಲಾ ಪಂಚಾಯತಿಲಿ ನಿಂತರೂ ಕೂಡ ಉತ್ತಮವಾದಂಥ ಕೆಲಸವನ್ನು ಮಾಡಿದ್ದೀನಿ. ಯಾವುದೇ ಕಪ್ಪು ಚುಕ್ಕೆ ಇಲ್ದೇ, ಯಾವುದೇ ಹನುಮಂತಯ್ಯನಿಂದ ಈ ಥರ ನಮಗೆ ಅನ್ಯಾಯ ಆಗಿದೆ ಅನ್ನೋ ಅಂಥ ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ದೇ 2 ಟರ್ಮಲ್ಲೂ ಕೂಡ ಜಿಲ್ಲಾ ಪಂಚಾಯತಿಯಲ್ಲಿ ಸೋಮಶೇಖರ್ ಅವರಿಗೆ ಹೆಸರು ತಂದಿದ್ದೀನಿ. ಮತ್ತು ಯಾವುದೇ ವಿಧದಲ್ಲೂ ಕೂಡ ನಾವು ರಾಜಕೀಯದಲ್ಲಿ ಇದ್ದರೂ ಕೂಡ ನಾನು ಸುಮಾರು ನನ್ನ 18ನೇ ವಯಸ್ಸಿನ ನಂತರ ನಾನು ರಾಜಕೀಯಕ್ಕೆ ಬಂದೆ. ಬಂದಾಗ ಕೂಡ ನಾವು ಈ ಹಿಂದೆ ಆದಂಥ ಎಚ್ ಚೆನ್ನಪ್ಪನವ್ರು ಇರ್ಬೋದು, ಮತ್ತು ಬಾಲಕೃಷ್ಣ ಅವರು, HM ರೇವಣ್ಣವರು, ಮತ್ತು ಬಾಲಕೃಷ್ಣ ಅವರು, ಇವರೆಲ್ಲ ನಮ್ಮದೇನು ಆವಾಗ ಬೆಂಗಳೂರು ದಕ್ಷಿಣ ತಾಲೂಕು ಸೇರ್ತಲ್ಲ, ಆ ನಂತರ ನಾವು ಮಾಗಡಿ ಕ್ಷೇತ್ರವನ್ನು ಬಿಟ್ಟು ಅವಾಗಲೂ ಕೂಡ ನಾವು ಮಾಗಡಿ ಕ್ಷೇತ್ರಕ್ಕೆ ಬಿಟ್ಟರೂ ಕೂಡ ಸೋಮಶೇಖರ್ ಜೊತೆಲಿ 4 ಚುನಾವಣೆಯಲ್ಲಿ ನಾವು ಜೊತೆಲಿ ಇದ್ದೀವಿ. ಅವರು ಪಕ್ಷ ಬಿಟ್ಟರೂ ಕೂಡ ಅವ್ರ ಜೊತೆಲೇ ನಮ್ಮನ್ನು ಕರ್ಕೊಂಡೋದ್ರು BJPಗೆ. ಅಲ್ಲೂ ಕೂಡ ಅವ್ರ ಜೊತೆ ನಾವು ಕೆಲಸವನ್ನು ಮಾಡಿದ್ದೀವಿ. ಅದರಿಂದ ನನಗೆ ಅವಕಾಶ ಮಾಡಿಕೊಡ್ತಾರೆ ಅಂತ ನಾನು ST Somashekar ಅವ್ರನ್ನ ನಾನು ಮನವಿಯನ್ನು ಅವ್ರ ಹತ್ರ ನಾನು ಮಾಡ್ಕೊತೀನಿ.
ಈ ಹಿಂದೆ ಏನಾದರೂ ಚರ್ಚೆ ಏನಾದರೂ ಮಾಡಿದ್ದೀರಾ?
ಚರ್ಚೆ ಯಾವತ್ತೂ ಆಗಿಲ್ಲ.
ಹಾಂ.
ನಾವೇ ಒಂದು ಸಾರಿ ನಮ್ಮ ತಾವರೆಕೆರೆ ಹೋಬಳಿ ಕ್ಷೇತ್ರದವರು ಎಲ್ಲ ಹೋದಾಗ ಸೋಮಶೇಖರ್ ಅವರು ಸಭೆ ಕರಿತೀನಿ, ಆ ಸಭೆಯಲ್ಲಿ ತೀರ್ಮಾನ ಮಾಡೋಣ, ನಾನು ಒಂದೇ ಹೋಬಳಿಯವ್ರು ಬಂದರೆ ನಾನು ಮಾತಾಡೋಕ್ಕಾಗಲ್ಲ, ಎಲ್ಲರನ್ನೂ ಸಭೆ ಕರಿತೀನಿ ಕ್ಷೇತ್ರದವ್ರನ್ನ, ಆವಾಗ ಮಾತಾಡೋಣ ಅಂತ ಹೇಳಿದ್ರು. ಅಷ್ಟಕ್ಕೆ ನಾವು ಸುಮ್ಮನಾದವು.